ಕೊನೆಗೂ ಜಮಾ ಆಯಿತು ಗೃಹಲಕ್ಷ್ಮಿ 25ನೇ ಕಂತು. ನಮಸ್ಕಾರ ಎಲ್ಲರಿಗೂ, ಸ್ಕೀಮ್ ವಾರ್ತಾ ಕನ್ನಡ ನ್ಯೂಸ್ ಚಾನೆಲಿಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನು ಅಂತ ಹೇಳಿದರೆ, ಕೊನೆಗೂ ಅಂದರೆ 25ನೇ ಕಂತಿಗೆ ಯಾರೆಲ್ಲ ಕಾಯ್ತಾ ಇದ್ದೀರಾ, ಅದು ಕೊನೆಗೂ ಜಮಾ ಆಗಿದೆ 23ನೇ ತಾರೀಕಿಗೆ. ನಾವೆಲ್ಲ ಏನು ಗೃಹಲಕ್ಷ್ಮಿ ಹಣಕ್ಕೆ ಕಾಯ್ತಾ ಇದ್ದೀರಲ್ವಾ, ಈವರೆಗೆ ಶೀಘ್ರ ಶೀಘ್ರ ಅಂತ ಹೇಳಿ ಹೇಳ್ತಾ ಇದ್ದೆವು. ಅದೇ ಶೀಘ್ರ ಈಗ ಬಿಡುಗಡೆ ಆಗಿದೆ. ಅದನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಜಮಾ ಮಾಡಿದ್ದೇವೆ ಅಂತ ಕೂಡ ಹೇಳಿದ್ದಾರೆ. ಅಂದರೆ ಯಾವ ಜಿಲ್ಲೆಗೆ ಮೊದಲ ಆದ್ಯತೆಯನ್ನು ಕೊಟ್ಟಿದ್ದಾರೆ, ಯಾವ ಯಾವ ಜಿಲ್ಲೆಗೆ ಮೊದಲು ಹಾಕಿದ್ದಾರೆ ಅಂತ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಮತ್ತು ನಿಮಗೆ ಯಾಕೆ ಉಳಿದವರಿಗೆ, ಉಳಿದ ಜಿಲ್ಲೆಯವರಿಗೆ ಯಾಕೆ ಬಂದಿಲ್ಲ, ಅದರ ಬಗ್ಗೆ ಕೂಡ ನಾನು ಈ ವಿಡಿಯೋದಲ್ಲಿ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೇನೆ. ಯಾರೆಲ್ಲ ಯಾವಾಗಲೂ ಹೇಳುವ ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆ ಧನ್ಯವಾದಗಳು. ಒಂದು ಕಡೆ ನಿಮಗೆ 2000 ಬಂದಾಗ ಖುಷಿ ಜೊತೆಗೆ ಅದು ಕೂಡ 25ನೇ ಕಂತಿನ ಹಣನ ಅಥವಾ ಪೆಂಡಿಂಗ್ ಇರುವಂಥದ್ದು ಹಣನ ಅಂತ ಕೂಡ ನಿಮಗೆ ಡೌಟ್ಸ್ ಬರುತ್ತೆ. ಅದರ ಬಗ್ಗೆ ಕ್ಲಾರಿಟಿ ಕೊಡ್ತಾ ಇದ್ದೇನೆ. ಮತ್ತು ಶಾಕಿಂಗ್ ನ್ಯೂಸ್ ಕೂಡ ಇದೆ. ಅಂದರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧನೇ ಬಿಜೆಪಿಯವರು ಗೃಹಲಕ್ಷ್ಮಿ ಹಣವನ್ನು ಯಾರು ಪಡಿತಾ ಇದ್ದಾರೋ ಅಂತಹ ಗೃಹಲಕ್ಷ್ಮಿಯರನ್ನು ಸೇರಿಸಿಕೊಂಡು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಗೃಹಲಕ್ಷ್ಮಿಯರು ಯಾರೆಲ್ಲ ಹೋಗ್ತಾ ಇದ್ದೀರೋ ಆ ಪ್ರತಿಭಟನೆಗೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು 2000 ಹಣ 23ನೇ ತಾರೀಕಿಗೆ ಬೆಳಿಗ್ಗೆನೆ 11 ಗಂಟೆಗೆ ಪ್ರಾರಂಭ ಆಗಿದೆ. ಅಂದರೆ ನಿನ್ನೆ ರಾಯಚೂರಿಗೆ ಮೊದಲು ಬಿಡುಗಡೆ ಮಾಡಿದ್ದಾರೆ. ಯಾಕೆಂತ ಹೇಳಿದರೆ ರಾಯಚೂರಿಗೆ ಯಾವಾಗಲೂ ಕೊನೆಗೆ ಬರುವಂಥದ್ದು. ಆದ ಕಾರಣ ಈ ಸಲ ಈ ಜಿಲ್ಲೆಗೆ ಮೊದಲ ಆದ್ಯತೆಯನ್ನು ಕೊಟ್ಟು ಮೊದಲು ರಾಯಚೂರಿಗೆ ಹಾಕಿದ್ದಾರೆ ಹಣ. ಮತ್ತೆ ಬಂದಿರುವಂಥದ್ದು ಬೆಂಗಳೂರು ದಕ್ಷಿಣಕ್ಕೆ ಕೂಡ ಹಣ ಜಮಾ ಆಗಿದೆ. ಇನ್ನು ರಾಮನಗರ, ಚನ್ನಪಟ್ಟಣಕ್ಕೆ ಕೂಡ ಬಿಡುಗಡೆ ಆಗಿದೆ. ಹಾಸನ, ಬೆಳಗಾಂ, ಗದಗ ಈ ಜಿಲ್ಲೆಗೆ ಕೂಡ ಸ್ವಲ್ಪ ಜನರಿಗೆ ಬಂದಿದೆ. ಅಂದರೆ ಮೊದಲು ಯಾವಾಗಲೂ ಹಣ ಅಂದರೆ ಗೃಹಲಕ್ಷ್ಮಿ ಹಣವನ್ನು ಹಾಕಿ ಟ್ರಯಲ್ ಅಂದರೆ ಚೆಕ್ ಮಾಡ್ತಾರೆ. ಆವಾಗ ಕೆಲವೊಂದು ಜಿಲ್ಲೆಗೆ ಬರುತ್ತದೆ. ಆ ಜಿಲ್ಲೆ ಈಗ ಈ ಪಟ್ಟಿಯಲ್ಲಿದೆ. ಈಗ ನಾನು ಯಾವ ಜಿಲ್ಲೆಗೆಲ್ಲ ಹೇಳಿದ್ದೇನೆ ಆ ಜಿಲ್ಲೆಗೆಲ್ಲ ಬಂದಿದೆ. ಉಳಿದವರಿಗೆ ಯಾವಾಗ ಬರುತ್ತೆ ಅಂತ ಹೇಳಿದರೆ, ಅಂದರೆ ಇದು ಕಂಟಿನ್ಯೂಸ್ ಆಗಿ ಮೂರು ಹಂತದಲ್ಲಿ ಬಿಡುಗಡೆ ಆಗುತ್ತೆ. ಮೊದಲನೇ ಹಂತದಲ್ಲಿ ಟ್ರಯಲ್ ಆಗಿ ನೋಡ್ತಾರೆ, ಅದು ಇಷ್ಟು ಜಿಲ್ಲೆಗಳಿಗೆ ಬಂದಿದೆ. ಇನ್ನು ನಿನ್ನೆ ಕೂಡ ಬಿಡುಗಡೆ ಆಗ್ತಾ ಉಂಟು. ಅಂದರೆ ರಾತ್ರಿ 8 ಗಂಟೆ 9 ಗಂಟೆಗೆ ಕೂಡ ಹಣ ಬರ್ತಾ ಉಂಟು. ಇವತ್ತು ಕೂಡ ಹಣ ಬಿಡುಗಡೆ ಮಾಡಿದ್ದಾರೆ. ಇನ್ನು ಕೂಡ ಒಂದು 30% ಜನರಿಗೆ ಇವತ್ತು ಕೂಡ ಬಂದಿದೆ. ಅಂದರೆ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಸ್ವಲ್ಪ ಸ್ವಲ್ಪ ಗ್ರಾಮದ ಜನರಿಗೆ ಬರುತ್ತೆ. ಮತ್ತು ಅದು ಖಂಡಿತವಾಗಿಯೂ ನಿಮಗೆ ಒಂದು 3-4 ದಿವಸದಲ್ಲಿ ಎಲ್ಲರಿಗೂ ಕೂಡ ಬರುತ್ತೆ. ನೀವು ನಿಮ್ಮ ಅಕೌಂಟನ್ನು ಚೆಕ್ ಮಾಡಿ. ಒಂದು ವೇಳೆ ನಿಮಗೆ ಮೆಸೇಜ್ ಬಂದಿಲ್ಲ ಅಂತ ಹೇಳಿದರೆ ನೀವು ಬ್ಯಾಂಕಲ್ಲಿ ಹೋಗಿ ಕೂಡ ಚೆಕ್ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ನೀವು ಬ್ಯಾಂಕದ್ದು ಆ್ಯಪ್ ಏನಿದೆ ಅದರ ಮೂಲಕ ಕೂಡ ನೀವು ಚೆಕ್ ಮಾಡ್ಬೋದು. ಇನ್ನು ಇವತ್ತು ಬಂದ್ಬಿಟ್ಟು 24ನೇ ತಾರೀಕು, ಇವತ್ತು ಕೂಡ ಹಣ ಆಲ್ಮೋಸ್ಟ್ ಎಲ್ಲರಿಗೂ ಬಂದಿದೆ. ಇನ್ನು ನಾಳೆ ಕೂಡ ಉಳಿದವರಿಗೂ ಬರುತ್ತೆ. ಯಾರೆಲ್ಲ ಬಂದಿದೆ ಅವರು ದಯವಿಟ್ಟು ನಿಮ್ಮ ಜಿಲ್ಲೆಯನ್ನು ಮೆನ್ಷನ್ ಮಾಡಿ, ಯಾವ ಕಂತು ಬಂದಿದೆ ಅದನ್ನು ತಿಳಿಸಿ. ಅದೇ ರೀತಿ ಯಾರಿಗೆ ಹಣ ಬಂದಿಲ್ಲ ಅವರು ಕೂಡ ಜಿಲ್ಲೆಯನ್ನು ಮೆನ್ಷನ್ ಮಾಡಿ ತಿಳಿಸಿ. ಯಾಕೆಂತ ಹೇಳಿದರೆ ಯಾರೆಲ್ಲ ವಿಡಿಯೋ ನೋಡ್ತಾರೋ ಅವರಿಗೂ ಕೂಡ ಗೊತ್ತಾಗುತ್ತೆ ಇಷ್ಟು ಜನರಿಗೆ ಹಣ ಬಂದಿದೆ, ಈ ಜಿಲ್ಲೆಗೆಲ್ಲ ಬಂದಿದೆ. ಒಂದು ವೇಳೆ ನೀವು ರಾಯಚೂರು ಜಿಲ್ಲೆಯವರಾಗಿದ್ದರೆ ನೀವು ಹಣ ಬಂದಿದೆ ಅಂತ ಹೇಳಿದರೆ ಉಳಿದ ಜಿಲ್ಲೆಯವರಿಗೂ ಒಂದು ಕನ್ಫರ್ಮೇಷನ್ ಬರುತ್ತೆ, ಗೃಹಲಕ್ಷ್ಮಿ ಹಣ ಬರ್ತಾ ಉಂಟು ಅಂತ ಹೇಳಿ ಕೂಡ. ಅಂದರೆ ಅವರು ಅಷ್ಟು ಕಾಯ್ತಾ ಇರ್ತಾರೆ, ಅದಕ್ಕಾಗಿ ಮಾತ್ರ. ಮತ್ತು ಇದು 25ನೇ ಕಂತಿನ ಹಣನ ಅಥವಾ ಪೆಂಡಿಂಗ್ ಇರುವಂತಹ ಫೆಬ್ರವರಿ ಮತ್ತು ಮಾರ್ಚಿನ ಹಣನ ಅಂತ ಕೂಡ ಕೇಳುವವರಿಗೆ ಇಲ್ಲಿ ಯಾವ ಕಂತು ಅಂತ ಹೇಳಿ ಸರ್ಕಾರ ಯಾವುದೇ ರೀತಿಯಲ್ಲಿ ಹೇಳಿಲ್ಲ. ಎರಡು ಕಂತಿನ ಹಣ ಬಿಡುಗಡೆ ಮಾಡ್ತೇವೆ ಅಂತ ಹೇಳಿ ಸಿದ್ದರಾಮಯ್ಯ ಸರ್ ಅವರು ಮೊದಲೇ ಹೇಳಿಕೆಯನ್ನು ಕೊಟ್ಟಿದ್ದರು. ಅದೇ ರೀತಿ ಇದು ಫೆಬ್ರವರಿ ಮತ್ತು ಮಾರ್ಚಿನ ಹಣ ಅಂತ ಕೂಡ ಕೇಳುವವರಿಗೆ ಇಲ್ಲಿ ಯಾವ ಕಂತಿನ ಹಣ ಬಿಡುಗಡೆ ಮಾಡಿದ್ದೇವೆ ಅಂತ ಕೂಡ ಯಾವುದೇ ರೀತಿಯಾಗಿ ಮೆನ್ಷನ್ ಮಾಡಿಲ್ಲ. ಆದ ಕಾರಣ ನಾವು ಆಲ್ರೆಡಿ ಸಿದ್ದರಾಮಯ್ಯ ಸರ್ ಅವರು ಹೇಳಿದ ಹಾಗೆ ಎರಡು ಅಂದರೆ 5.5 ಕೋಟಿ ಏನು 5,000 ಕೋಟಿ ಹಣ ಬಿಡುಗಡೆ ಬಾಕಿ ಇತ್ತು, ಅದನ್ನು ಬಿಡುಗಡೆ ಮಾಡಿದ್ದೇವೆ ಅಂತ ಹೇಳಿದ ಕಾರಣ ನಾವು ಇದನ್ನು ಫೆಬ್ರವರಿಯ ಬಾಕಿ ಇರುವಂತಹ ಕಂತು ಅಂತ ಹೇಳಿ ಕೂಡ ನಾವು ಹೇಳ್ಬಹುದು. ಯಾಕೆಂತ ಹೇಳಿದರೆ ಇನ್ನೂ ಕೂಡ ಶೀಘ್ರದಲ್ಲಿ ಇನ್ನೊಂದು 2,000 ಹಣ ಕೂಡ ಬರುತ್ತೆ. ಆದ ಕಾರಣ ಸೊ ಅದು ಯಾವ ಜಿಲ್ಲೆಗೆ ಬಂದಿದೆ ದಯವಿಟ್ಟು ಮೆನ್ಷನ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ಸನ್ನು ತಿಳಿಸ್ತೇನೆ. ಅಲ್ಲಿ ತನಕ thank you for watching.